ಆದರೆ ನಿಮ್ಮ SIT ತನಿಖೆ ಆ ಪೆನ್ ಡ್ರೈವನ್ನು ವಿತರಣೆ ಮಾಡಿರ್ತಕ್ಕಂಥವ್ರನ್ನ ಇದುವರೆಗೂ ಕೂಡ ಎನ್ಕ್ವೈರಿ ಆಗಲಿ, ವಿಚಾರಣೆಯನ್ನಾಗಲಿ, ಶಿಕ್ಷೆ ಕೊಡೋದು ಆಮೇಲೆ ಅದಕ್ಕೂ ಅವರು ಕೂಡ ತತ್ಸಮಾನರು ಶಿಕ್ಷೆಗೆ ಅಂತಕ್ಕಂಥದ್ದು, ಅವರು ವಿತರಣೆ ಮಾಡಿರ್ತಕ್ಕಂಥವ್ರು ಕೂಡ ಶಿಕ್ಷೆಗೆ ಅರ್ಹರು ಅಂತಕ್ಕಂಥದ್ದು ಏನಿದೆ. ಇವತ್ತು ರಾಜ್ಯದಲ್ಲಿ ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರ ಜೊತೆ ಭಾಳ ವರ್ಷಗಳಿಂದ ರೇವಣ್ಣವ್ರ ವಿರುದ್ಧವಾಗಿ ಏನು ವ್ಯಾಜ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ, ಆ ದೇವರಾಜೇಗೌಡರ ಜೊತೆ ಶಿವರಾಮೇಗೌಡರು ಮಾತನಾಡಿ DK Shivakumar ಜೊತೆ ಉಪಮುಖ್ಯಮಂತ್ರಿಗಳ ಜೊತೆ ಮಾತಾಡಿರ್ತಕ್ಕಂಥ ವಿಡಿಯೋವನ್ನು, ಆಡಿಯೋವನ್ನು ಏನು ನಿನ್ನೆ ಓಪನ್ ಆಗಿ ಬಿಚ್ಚಿಟ್ಟಿದ್ದಾರೆ, ತೆರೆದಿಟ್ಟಿದ್ದಾರೆ, ಅದರ ತನಿಖೆ ಮಾಡಲಿಕ್ಕೆ SITಯಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರು ಕರೆದು ಪ್ರತಿನಿತ್ಯ ಯಾರನ್ನ ಅರೆಸ್ಟ್ ಮಾಡಬೇಕು, ಯಾರನ್ನ A1 ಮಾಡಬೇಕು, ಯಾರನ್ನ A2 ಮಾಡಬೇಕು, ನನ್ನನ್ನು ಕೂಡ A1 ಮಾಡಬೇಕು ಅಂಥೇಳಿ ಏನು ಮಾಡ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ CBI ವಿಚಾರಣೆಗೆ ಒಳಪಡಿಸಿದ್ರೆ ನಾವು ಅಲ್ಲಿ ಅದನ್ನೆಲ್ಲ ಕೊಡ್ತೇನೆ ಅಂತಕ್ಕಂಥದ್ದನ್ನು ವಕೀಲರು ಸಾಬೀತುಪಡಿಸ್ತೇನೆ ಅಂತಕ್ಕಂಥ ವಿಚಾರವನ್ನು ಅವ್ರು ಹೇಳಿರೋದ್ರಿಂದ ಕೂಡಲೇ ತಾವು ನಿಮ್ಮ ಕೆಳಗಡೆ SIT ಅಧಿಕಾರಿಗಳು ರಾಜ್ಯ ಸರ್ಕಾರದ ಕೆಳಗಡೆ ಇದ್ದಾರೆ. ನಿಮಗೆಲ್ರಿಗೂ ಏನಿದೆ, CBI ವಹಿಸ್ಬಿಟ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿದೆ ಅನ್ನೋ ಭಾವನೆ ಇದೆ. ನ್ಯಾಯಾಂಗ ತನಿಖೆ ಕೊಡಿ, ನ್ಯಾಯಾಧೀಶರು ಮುಂದೆನೇ ನಡೀಲಿ, ನ್ಯಾಯಾಂಗ ತನಿಖೆಗೆ ಒಪ್ಪಿಸಿದ್ದ ಈ ಎಲ್ಲ ಕಾರಣಗಳಿಂದ ಉಪಮುಖ್ಯಮಂತ್ರಿಗಳು ಇದು ಸಂಪೂರ್ಣ ನೇತೃತ್ವವನ್ನು ಏನು ವಹಿಸಿದ್ದಾರೆ, ಶಿವರಾಮೇಗೌಡರು ನೇರವಾಗಿ ನಾನೇ DK Shivakumar ಜೊತೆ ಮಾತಾಡ್ಸಿದ್ದೇನೆ ಅಂತ ಏನು ಹೇಳಿದ್ದಾರೆ, ಇದೆಲ್ಲರ ಮೂಲಕ ಅವರು ತಪ್ಪಿತಸ್ಥರಾಗಿದ್ದಾರೆ. ಅವರು ಈ ಪ್ರಕರಣದಿಂದ ತನಿಖೆ ನಡೀತಾ ಇರೋದ್ರಿಂದ ಈ ಕಡೆ ಬಂದ ಮೇಲೆ ಈ ಕೂಡಲೇ ಉಪಮುಖ್ಯಮಂತ್ರಿಗಳನ್ನು ಸಚಿವ ಸಂಪುಟದಿಂದ ರಾಜೀನಾಮೆ ಕೊಡಬೇಕು, ಇಲ್ಲದೇ ಇದ್ದರೆ ಅವರ ಸಂಪುಟದಿಂದ ವಜಾ ಮಾಡಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನ್ಯಾಯಾಧೀಶರಿಂದ ತನಿಖೆ ಆಗಬೇಕು, ನ್ಯಾಯಾಂಗ ತನಿಖೆ.
ಅಲ್ಲ, ಯಾವ ಮಾತಾಡಿರೋದ ಸರ್? ಆಡಿಯೋ ಮಾತಾಡಿರೋದು ಮಾತ್ರ ಅಥವಾ ಎಲ್ಲವೂ?
ಪ್ರತಿಯೊಂದು ಯಾರು ಪೆನ್ ಡ್ರೈವ್ ವಿತರಣೆ ಮಾಡಿದ್ದಾರೆ, ಯಾರು ಅತ್ಯಾಚಾರಗಳು ಮಾಡಿದ್ದಾರೆ, ಪ್ರತಿಯೊಂದು ಆರೋಪಗಳು ಯಾರ್ಯಾರ ಮೇಲಿದೆ, ಅದೆಲ್ಲವನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅಂತಕ್ಕಂಥ ನನ್ನ ಆಗ್ರಹ. ನಾಳೆ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನ್ಯಾಯಕ್ಕೋಸ್ಕರ ನಮ್ಮ ಪಕ್ಷದಲ್ಲಿ ಎಲ್ಲ ಇವತ್ತು ಮಂಡ್ಯದಲ್ಲಿ ನಡೀತಾ ಇದೆ.
ಮೈಸೂರಿನಲ್ಲಿ.
ನಾಳೆ ಮೈಸೂರಿನಲ್ಲಿ ನಮ್ಮ ಮೈಸೂರು ಜಿಲ್ಲೆಯಿಂದ ಎಲ್ಲ JDS ಪಕ್ಷದ ಕಾರ್ಯಕರ್ತರು ನ್ಯಾಯ ಬೇಕು ಅಂತಕ್ಕಂಥ ಮಹಿಳೆಯರನ್ನ ಏನು ಮಹಿಳೆಯರ ಬಗ್ಗೆ ಇಷ್ಟೊಂದು ಅಪಪ್ರಚಾರವನ್ನು ಮಾಡಿದ್ದಾರೆ, ಅವರೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ನಾಳೆ ಪ್ರತಿಭಟನೆ ಮಾಡ್ತಾರೆ.
ಸರ್, DK Shivakumar ಹೇಳ್ತಾರೆ ಇದು ಪಿತೂರಿ, ನನ್ನ ಮೇಲೆ ಆರೋಪ ಮಾಡ್ತಿರೋದು ಬುರುಡಿಲ್ಲ
ಎಷ್ಟು ಗಂಟೆ ನಾಳೆ? ಎಷ್ಟು ಗಂಟೆ?
11 ಗಂಟೆ, 11 ಗಂಟೆ DC
ಅಂತ ಹೇಳ್ತಾರೆ ಸರ್.
11 ಗಂಟೆ.
ಆಫೀಸ್ ಮುಂದೆ, DC office.
ನಾಳೆ ಆಂಜನೇಯ Temple, Ganapati Anjaneya ಅರಮನೆ ಮುಂದ್ಗಡೆ ನಾಳೆ 11 ಗಂಟೆಗೆ ಪ್ರೊಟೆಸ್ಟ್ ಇರುತ್ತೆ.
ಸರ್, ಈಗ
ಸರ್, ಈಗ DK Shivakumar ಅವರು ಹೇಳ್ತಾರೆ ಇದು ಪಿತೂರಿ, ಷಡ್ಯಂತ್ರ,
ಅವ್ರ ಮೇಲೆ ಬರ್ತಾ ಇರ್ತಕ್ಕಂಥ ಆರೋಪ ಇವ್ರು ನನ್ನ ಮೇಲೆ
ನನ್ನ ಮೇಲೆ ಸುಖ ಸುಮ್ಮನೆ ಆರೋಪ ಮಾಡ್ತಾವ್ರೆ.
ಅವರೇ ಒಪ್ಕೊಂಡವ್ರಲ್ಲ.
ಈಗ ಅವರು ಮಾತಾಡಿರೋದು ಬಂದ್ಬಿಟ್ಟಿದೆ, ಅವ್ರ ಸೃಷ್ಟಿಕರ್ತ ಅನ್ನೋದು ಕೂಡ ಗೊತ್ತಾಗಿದೆ, ಇದೆಲ್ಲದೂ ರೂವಾರಿ ಅಂತಲೂ ಕೂಡ ಗೊತ್ತಾಗಿದೆ.
ಮಾಡ್ತಾರೆ ಅಂತ.
ಅದರಿಂದ ಅವರು ಬೇರೆ ಹೇಳಲೇಬೇಕಲ್ಲ. ಈ ದೇವರಾಜೇಗೌಡರ ಜೊತೆ ಮಾತಾಡೋದು ಸುಳ್ಳ, ಶಿವರಾಮೇಗೌಡರು ಹೇಳೋದು ಸುಳ್ಳ, ಎಲ್ಲ ಶಿವರಾಮೇಗೌಡರು ಏನು ಹೇಳಿದ್ರು ಅದ್ರ ನಾಳೆಗೆ ಬಹಿರಂಗ ಆದಮೇಲೆ ಅವ್ರು ಬೇರೆ ಥರ ಮಾತಾಡ್ತವ್ರೆ. ಎಲ್ಲೋ ಸ್ವಲ್ಪ ನಿಮಿಷ ಮಾತಾಡಿದ್ರು ಅಂತವ್ರೆ, ಅವ್ರು ಪೂರ್ತಿ ಇಟ್ಕೊಂಡಿದ್ದಾರೆ. ಅದೆಲ್ಲವೂ ಕೂಡ ಅದಕ್ಕೋಸ್ಕರನೇ CBI ತನಿಖೆಗೆ ಕೂಡಲೇ ವಹಿಸಿ ಅಲ್ಲಿಂದ ತನಿಖೆ ಆಗಲಿ ಇದೆಲ್ಲವೂ ಕೂಡ ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಸರ್, ಇಷ್ಟೆಲ್ಲ ಘಟನೆ ನಡೆದ್ರು ವಿದೇಶದಲ್ಲಿ ಯಾಕೆ ತಲೆ ಮರೆಸ್ಕೊಂಡಿದ್ದಾರೆ ರೇವಣ್ಣ ಪ್ರಜ್ವಲ್ ಅವರು ಅಂತ?
ಸರ್, ಈಗ ಏನ್ ಗೊತ್ತಾ
ನೋಡಿ, ಪ್ರಜ್ವಲ್ ವಿಚಾರದಲ್ಲಿ ಫಸ್ಟ್ ಡೇ ನಾವು ಮುಕ್ತವಾಗಿ ಹೇಳ್ಬಿಟ್ಟಿದ್ದೀವಿ, ನಿಮ್ಮ ತನಿಖೆ ಸ್ವಾಗತ ಮಾಡಿದ್ದೀವಿ, ಶಿಕ್ಷೆ ಕೊಡಿ ತಪ್ಪು ಮಾಡಿದ್ರೆ ಅಂತ ಹೇಳಿದ್ದೀವಿ.
ಅಲ್ಲ, ಇಷ್ಟೆಲ್ಲ ಮುಜುಗರ ಆಗ್ತಾ ಇದೆ ಜೊತೆಗೆ ಅವ್ರ ತಂದೆಯವ್ರಿಗೂ ಷಡ್ಯಂತ್ರ ಮಾಡಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತೀರಿ, ಅವರೇ ನೇರವಾಗಿ ಬರ್ಬೋದಲ್ಲ ಅಂತ.
ಅದು ಯಾರು ಮಾಡ್ಬೇಕು? ಸರ್ಕಾರ ಮಾಡ್ಬೇಕು, ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಮಾಡ್ತಾ ಇದ್ದೀರಲ್ಲ, ಅವ್ನು ಕರ್ತರಕ್ಕೆ ಅಲ್ಲಪ್ಪ, ಅದೇನು ಯಾರು ಅದನ್ನ ಯಾರನ್ನು ಕೇಳ್ತೀಯಾ?
ಅವ್ರ ತಂದೆಯವ್ರು ನೇರವಾಗಿ ಷಡ್ಯಂತ್ರ ಮಾಡಿ, ರೇವಣ್ಣವ್ರನ್ನ ಷಡ್ಯಂತ್ರ ಮಾಡಿ ಅರೆಸ್ಟ್ ಮಾಡಿದ್ದಾರೆ ಅಂತ.
ಯಾವ ಅವ್ನು ಕೇಳಕ್ಕೆ ಯಾರಿದ್ದಾರೆ? ಅವ್ನು ಕೇಳಕ್ಕೆ ಯಾರನ್ನು ಕೇಳಬೇಕು?
ಸರ್, ಈಗ ಈ ವಿಚಾರನ ದೇವೇಗೌಡರ ಹತ್ರ ಮಾತಾಡಿದ್ರೆ ಸರ್, ದೇವೇಗೌಡರು ಏನಾದ್ರು ಹೇಗಿದ್ದಾರೆ ಸರ್? ಅವ್ರದ್ದು ಫೀಲ್ ಹೇಗಿದೆ ಸರ್?
ದೇವೇಗೌಡರಿಗೆ ಈ ವಿಚಾರ ಗೊತ್ತಿಲ್ಲ.
ಸುಮ್ಮನೆ ಯಾರ್ಯಾರೋ ದೇವೇಗೌಡರು ವಿಚಾರ ಹೆಸರು ತರ್ತಕ್ಕಂಥದ್ದು ಸರಿಯಲ್ಲ. ದೇವೇಗೌಡರಿಗಾಗಲಿ, ಕುಮಾರಸ್ವಾಮಿ ಅವ್ರಿಗಾಗಲಿ, ಬೇರೆ ನಮ್ಗಳಿಗಾಗಲಿ, ಈ ವಿಚಾರ ನಿಮ್ಗಳಿಗಾಗಲಿ ಯಾರು ಗೊತ್ತಿರೋ ನೀವು ಕೂಡ ಪ್ರಚಾರ ಮಾಡ್ತಿದ್ರಿ. ಆದರೆ ಇದನ್ನು ತಡೆ ಹಿಡಿದು ಬಿಡುಗಡೆ ಏನೇನು ಪ್ರಿಪರೇಷನ್ ನಡೆದಿದೆ, ಪೆನ್ ಡ್ರೈವ್ ಪ್ರಿಪೇರ್ ಮಾಡಲಿಕ್ಕೆ ಏನೇ ಪ್ರಿಪರೇಷನ್ ಅವ್ರಿಗೆ ಮಾತ್ರ ಗೊತ್ತಿತ್ತು, ಅವ್ರು ಮಾತ್ರ ಬಿಡುಗಡೆ ಮಾಡಬೇಕಿತ್ತು.
ಸರ್, ಒಂದು ಈಗ ಸರ್, ಈಗ ಟಿಕೆಟ್ ಕೊಟ್ಟು
ಈಗ ಅಲ್ಲ, ಒಂದು ನಿಮಿಷ ಸರ್. ನಿಜವಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಕಾಳಜಿ ಇದ್ದಿದ್ರೆ ಸರ್ಕಾರಕ್ಕೆ, ಯಾರು ಈ ವಿಚಾರದಲ್ಲಿ ನೋವು ಅನುಭವಿಸ್ತಾ ಇದ್ದಾರೆ ಹೆಣ್ಮಕ್ಳು ತಾಯಂದ್ರು ಅಂತ ಗೊತ್ತಿದ್ರೆ, ಅವ್ರಿಗೆ ನ್ಯಾಯ ದೊರಕಿಸ್ಬೇಕು ಅನ್ನೋದಿದ್ದಿದ್ರೆ, ಇದನ್ನ ಯಾವತ್ತು ವಿಚಾರಗಳು ಆಚೆ ಬಂತು ಆಗಲೇ ಉನ್ನತವಾದಂಥ ತನಿಖೆಯನ್ನು ಮಾಡಬೇಕಾಗಿತ್ತು. ಇಲ್ಲಿ ಗೊತ್ತಾಗುತ್ತೆ ನಮ್ಮೆಲ್ರಿಗೂ ಚುನಾವಣೆಗೋಸ್ಕರ ಮಾಡಿರ್ತಕ್ಕಂತಹ ಒಂದೇ ಒಂದು ಷಡ್ಯಂತ್ರ. ಅವ್ರಿಗೆ ಯಾರಿಗೂ ನ್ಯಾಯ ಸಿಕ್ಕಬೇಕಾಗಿಲ್ಲ, ಯಾರಿಗೂ ಶಿಕ್ಷೆ ಆಗ್ಬೇಕಾಗಿಲ್ಲ, ಆದರೆ ಅವ್ರು ಚುನಾವಣೆ ಗೆಲ್ಲಬೇಕು ಇಷ್ಟೇ
ಸರ್, ಈಗ ಡ್ರೈವರು ಕಾರ್ತಿಕ್
ಕೊಡಲಿ ಕೊಡಲಿ ಕೊಡಲಿ. ಅಲ್ಲಪ್ಪ, ಪ್ರಜ್ವಲ್ ಅವ್ರಿಗೆ ಟಿಕೆಟ್ ಟಿಕೆಟ್ ಅಂತ ಹೇಳ್ತಾ ಇದೆಯಲ್ಲಪ್ಪ, ಅಂತ ಕೇಳ್ತಾ ಇದೆಯಲ್ಲಪ್ಪ.
ಅಲ್ಲ, ಟಿಕೆಟ್ ಕೊಟ್ಟು
ನಡೆದಿರೋದು ಯಾವ ದಿನಲ್ಲಿ MP ಆಗಿದ್ದಾಗ, ಲೋಕಸಭಾ ಸದಸ್ಯರಾಗಿದ್ದಾಗ ನಡೆದಿದೆ.
ಅಂತ.
ಅಲ್ಲಲ್ಲ ಸರ್, ಈಗ ಅಲ್ಲಲ್ಲ, ಈಗ ಸರ್, ಈಗ ಅಲ್ಲ ಸರ್, ಅವಾಗ್ಲೆಲ್ಲ ಸರ್, ಸರ್ ಅವಾಗ್ಲೆಲ್ಲ ನಾವು ಕೇಳ್ತಾ ಇರೋದು
ಅವ್ರನ್ನ ನಾನು ಗೆಲ್ಲಿಸ್ತೆ ಅಂತ ಹೇಳಿದವ್ರು ಯಾರು? ನಾನು ಗೆಲ್ಲಿಸ್ತೆ ಅಂತ ಹೇಳಿದವ್ರು ಯಾರು? ಅಲ್ರಿ, ಯಾರು ಗೆಲ್ಲಿಸ್ತೆ ಅಂತ ಹೇಳಿದವರು? ಸಿದ್ದರಾಮಯ್ಯನವ್ರು. ನಾನೇ ಗೆಲ್ಲಿಸ್ತೆ ಅಂತ, ನಾನೇ ಅವ್ನು MP ಮಾಡಿದ್ದು, ನಾನೇ ಗೆಲ್ಸಿದ್ದು ಅಂತ ನೀವು ಹೇಳ್ಬಿಟ್ಟು ನರೇಂದ್ರ ಮೋದಿ ಅವ್ರ ಮೇಲೆ ಹೇಳ್ತೀರ, ಸರಿಯಾ?
ಸರ್, ಅದನ್ನೆಲ್ಲ ಸರ್, ಸರ್ ಅದನ್ನೆಲ್ಲ
ಇಲ್ಲ,
ನಿಮ್ಮ ಮನ್ಸೊಪ್ಪಂತ ನ್ಯಾಯನಾ?
ಸರ್ ನಾವು ಸರ್ ಸರ್
ಸಿಎಂ ಪಾತ್ರ ಇದೆಯಾ ಸರ್?
ಅಲ್ಲ, ಅವ್ರಿಗೂ ಗೊತ್ತಿಲ್ಲದೆ
ನಾವು ಹೇಳ್ತಾ ಇರೋದು.
ಸರ್, ಸಿಎಂ ಪಾತ್ರ ಏನಾದ್ರು ಇದೆಯಾ ಇದರಲ್ಲಿ?
ಇರ್ಬೋದಲ್ಲ, ಈ ತರ ಮಾಡ್ತಾರಂತ ಅವ್ರಿಗೂ ಗೊತ್ತಿಲ್ಲದೆ ಇರ್ಬೋದಲ್ಲ.
ಯಾರ್ದು?
ಸಿಎಂ ಸಿದ್ದರಾಮಯ್ಯ ಇಡೀ ಪ್ರಕರಣದಲ್ಲಿ.
ಯಾವುದ್ರಲ್ಲಿ? ಇಡೀ ಪ್ರಕರಣದಲ್ಲಿ ಜನತಾದಳ ಮುಗಿಸ್ಬೇಕು ಅಂತಕ್ಕಂಥದ್ದು ಅವರಿಬ್ಬರಿಗೂ ಇದೆ.